ದಿನಾಂಕ ಎರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕರ್ನಾಟಕ ರಾಜ್ಯ ಘಟಕದ ವತಿಯಿಂದ ಇದರ ಅಧ್ಯಕ್ಷರಾಗಿರುವ ಶಂಕರ್ ಮಹಾದೇವ್ ಬಿದರಿ ಅವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಒಂದು ಸುತ್ತೋಲೆಯಲ್ಲಿ ಒಂದು ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಆ ನಿರ್ಣಯ ಏನಿದೆ ಅಂದರೆ, ಶ್ರೀ ರೇಣುಕಾಚಾರ್ಯರ, ಶ್ರೀ ಬಸವೇಶ್ವರರ ಮತ್ತು ಏಳ್ನೂರ ಎಪ್ಪತ್ತು ಅಮರಗಣಗಳ ಜಯಂತಿಯನ್ನು ಒಟ್ಟಾಗಿ ಬಸವ ಜಯಂತಿಯ ದಿನದಂದು ಆಚರಿಸಬೇಕು. ನಾಡಿನ ಎಲ್ಲ ಬಸವಾಭಿಮಾನಿಗಳ ಪರವಾಗಿ ಶಂಕರ್ ಬಿದರಿ ಅವರಿಗೆ ಕೆಲವೊಂದು ಪ್ರಶ್ನೆಗಳನ್ನು ಇಡ್ತಾ ಇದ್ದೇನೆ. ರೇಣುಕಾಚಾರ್ಯರ ಜಯಂತಿಯನ್ನು ಕರ್ನಾಟಕ ಸರ್ಕಾರವು ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಆಚರಿಸಬೇಕೆಂದು ನಿರ್ಧಾರ ಮಾಡಿಕೊಂಡು ಅದೇ ರೀತಿ ಮಾಡಿಕೊಂಡು ಬಂದಿದೆ. ಯಾರಿಗೆ ರೇಣುಕಾಚಾರ್ಯರ ಜಯಂತಿಯನ್ನು ಆಚರಿಸುವ ಅಪೇಕ್ಷೆ ಇದೆ ಅವರು ಆಚರಣೆ ಮಾಡಲಿ, ನಮಗೆ ಯಾವುದೇ ವಿರೋಧ ಇಲ್ಲ. ಆದರೆ ರೇಣುಕಾಚಾರ್ಯರ ಜಯಂತಿಯನ್ನು ತೆಗೆದುಕೊಂಡು ಬಂದು ವಿಶ್ವಗುರು ಬಸವಣ್ಣನವರ ಜಯಂತಿಯ ದಿನ ಆಚರಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ನಮ್ಮ ವಿರೋಧ ಇದೆ. ಈ ರೀತಿ ಮಾಡ್ತಾ ಇರೋದಕ್ಕೆ ಶಂಕರ್ ಬಿದರಿಯವರು ಒಂದು ನೆಪವನ್ನು ಹೇಳ್ತಾ ಇದ್ದಾರೆ. ಏನಂದ್ರೆ, ನಮ್ಮ ಸಮಾಜದ ಜನರು ಕಾಯಕ ಮಾಡಿ ದುಡಿದು ತಿನ್ನುವಂಥ ಜನ, ಇವರಿಗೆ ಅನೇಕ ಜಯಂತಿಗಳು ಮಾಡೋದ್ರಿಂದ ಇವರ ಕಾಯಕಕ್ಕೆ, ಇವರ ಜೀವನೋಪಾಯಕ್ಕೆ ಧಕ್ಕೆ ಆಗುತ್ತದೆ, ಅಡೆತಡೆ ಉಂಟಾಗುತ್ತೆ. ಅದಕ್ಕಾಗಿ ನಾವು ಎಲ್ಲ ಜಯಂತಿಗಳನ್ನು ಒಟ್ಟಿಗೆ ಮಾಡ್ತಾ ಇದ್ದೀವಿ ಅಂತ. ಶಂಕರ್ ಬಿದರಿಯವರೇ, ನಿಮಗೆ ನಿಮ್ಮ ಸಮಾಜದ ಜನರ ಬಗ್ಗೆ ಇಷ್ಟೊಂದು ಚಿಂತೆ ಕಳಕಳಿ ಇದ್ರೆ ನೀವೇನು ಮಾಡಿ, ಒಂದು ವರ್ಷದಲ್ಲಿ ಎಷ್ಟು ಮಹಾಪುರುಷರ ಜಯಂತಿಗಳು ಬರ್ತಾ ಇವೆ ಅವೆಲ್ಲವನ್ನ ಸೇರಿಸಿಕೊಂಡು ವರ್ಷದ ಯಾವುದಾದ್ರೂ ಒಂದು ದಿನವನ್ನು ಆರಿಸಿಕೊಂಡು ಆ ಒಂದು ದಿನವನ್ನು ಎಲ್ಲ ಜಯಂತಿಗಳನ್ನು ಒಟ್ಟಿಗೆ ಮಾಡಿಬಿಡಿ, ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಬೇರೆಯವರ ಜಯಂತಿಗಳನ್ನ ತೆಗೆದುಕೊಂಡು ಬಂದು ವಿಶ್ವಗುರು ಬಸವಣ್ಣನವರ ಜಯಂತಿಯ ದಿನವನ್ನು ಸೇರಿಸುವ ಪ್ರಯತ್ನ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಮ ವಿರೋಧ ಇದೆ. ಶಂಕರ್ ಬಿದರಿ ಅವರೇ, ಒಂದು ವೇಳೆ ನಿಮಗೆ ಎಲ್ಲ ಜಯಂತಿಗಳನ್ನ ಸೇರಿಸಿ ಒಂದೇ ದಿನ ಮಾಡುವ ಉದ್ದೇಶ ಇದ್ರೆ ಅದನ್ನ ಬಸವ ಜಯಂತಿ ದಿನದಂದೇ ಏಕೆ ಮಾಡ್ತಾ ಇದ್ದೀರಿ? ನೀವು ಈ ರೀತಿ ಮಾಡ್ತಾ ಇರೋದ್ರಿಂದ ನಮಗೆ ಏನು ಸಂಶಯ ಬರ್ತಾ ಇದೆ ಅಂದರೆ, ರೇಣುಕಾಚಾರ್ಯರನ್ನು ಅನುಸರಿಸುವಂತಹ ವೀರಶೈವವಾದಿಗಳ ಒಂದು ಅಸ್ತಿತ್ವ ಅಪಾಯದಲ್ಲಿದೆ. ಏಕೆಂದರೆ ಇವಾಗ ವಿಶ್ವಗುರು ಬಸವಣ್ಣನವರ ಬಗ್ಗೆ ಜಾಗೃತಿ ಉಂಟಾಗಿದೆ, ಎಲ್ಲ ಕಡೆ ಬಸವಾಭಿಮಾನಿಗಳ ಒಂದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಕೆಲವು ವೀರಶೈವವಾದಿಗಳು ತಮ್ಮ ಒಂದು ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಈ ರೀತಿ ರೇಣುಕಾಚಾರ್ಯರನ್ನ ತಂದು ವಿಶ್ವಗುರು ಬಸವಣ್ಣನವರ ಜಯಂತಿ ಜೊತೆ ಸೇರಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ವೀರಶೈವವಾದಿಗಳು ಮೊದಲು ಲಿಂಗಾಯತ ಪದವನ್ನೇ ಸಂಪೂರ್ಣವಾಗಿ ತೆಗೆದುಹಾಕಿ ಅದನ್ನ ವೀರಶೈವ ಪದದಿಂದ ರಿಪ್ಲೇಸ್ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಆದರೆ ಇದು ಸಕ್ಸಸ್ ಆಗಲಿಲ್ಲ. ಅದಕ್ಕಾಗಿ ಈಗೇನು ಮಾಡ್ತಾ ಇದ್ದಾರೆ, ಲಿಂಗಾಯತ ಪದ ಜೊತೆಗೆ ವೀರಶೈವ ಪದವನ್ನು ಸೇರಿಸಿ ಎರಡು ಒಂದೇ ಎರಡು ಒಂದೇ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಶ್ವಗುರು ಬಸವಣ್ಣನವರನ್ನು ಕೂಡ ಮರೆಮಾಚುವಂತ ಪ್ರಯತ್ನವನ್ನ ವೀರಶೈವವಾದಿಗಳು ಮಾಡಿದರು. ಆದರೆ ಇದು ಕೂಡ ಸಕ್ಸಸ್ ಆಗಲಿಲ್ಲ. ಅದಕ್ಕಾಗಿ ಇವಾಗ ರೇಣುಕಾಚಾರ್ಯರನ್ನ ತಂದು ಬಸವಣ್ಣನವರ ಜೊತೆ ಸೇರಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಶಂಕರ್ ಬಿದರಿಯವರೇ, ತಾವು ತಿಳಿದುಕೊಳ್ತಾ ಇದ್ದಿರಬೇಕು ನಾನು ಸಮಾಜವನ್ನು ಒಂದುಗೂಡಿಸುವ ಕೆಲಸ ಮಾಡ್ತಾ ಇದ್ದೇನೆ ಅಂತ. ನೀವು ಒಂದುಗೂಡಿಸುವ ಕೆಲಸ ಮಾಡ್ತಾ ಇಲ್ಲ, ಸಮಾಜವನ್ನು ಕಲ್ಮಶಗೊಳಿಸ್ತಾ ಇದ್ದೀರಿ. ಏಕೆಂದರೆ ವೀರಶೈವವಾದಿಗಳು ತಮ್ಮ ಧರ್ಮವನ್ನ ವೀರಶೈವ ಧರ್ಮ ಅಂತ ಹೇಳ್ತಾರೆ. ಲಿಂಗಾಯತರು ತಮ್ಮ ಧರ್ಮವನ್ನು ಲಿಂಗಾಯತ ಅಂತ ಹೇಳ್ತಾರೆ. ವೀರಶೈವವಾದಿಗಳು ತಮ್ಮ ಒಂದು ಸಾಹಿತ್ಯವನ್ನ ಸಿದ್ಧಾಂತ ಶಿಖಾಮಣಿ ಎಂದು ಒಪ್ಕೊಳ್ತಾರೆ. ಆದರೆ ಲಿಂಗಾಯತರು ತಮ್ಮ ಒಂದು ಧರ್ಮದ ಸಾಹಿತ್ಯವನ್ನ ವಚನ ಸಾಹಿತ್ಯ ಅಂತ ಹೇಳ್ತಾರೆ. ಇನ್ನು ವೀರಶೈವವಾದಿಗಳು ವಿಶ್ವಗುರು ಬಸವಣ್ಣನವರನ್ನ ತಮ್ಮ ಧರ್ಮಗುರು ಎಂದು ಒಪ್ಪಿಕೊಳ್ಳೋದಿಲ್ಲ. ಅದಕ್ಕಾಗಿ ವೀರಶೈವವಾದಿಗಳ ದಾರಿ ಬೇರೆ, ಲಿಂಗಾಯತರ ಹಾಗೂ ಬಸವಾಭಿಮಾನಿಗಳ ದಾರಿಯೇ ಬೇರೆ ಇದೆ. ಲಿಂಗಾಯತ ಧರ್ಮ ಈಗಾಗಲೇ ಎಂಟುನೂರು ವರ್ಷಗಳ ಕಾಲ ಶೈವ ಮತ್ತು ವೈದಿಕ ಧರ್ಮದ ಒಂದು ಭಾಗವಾಗಿ ಉಳಿದು ಬಹಳಷ್ಟು ಅನ್ಯಾಯಕ್ಕೆ ಒಳಗಾಗಿದೆ. ಇಂತಹ ಒಂದು ಪ್ರಗತಿಪರವಾದ ವೈಚಾರಿಕವಾದ ಒಂದು ಧರ್ಮ ಯಾವಾಗಲೂ ಜಾಗತಿಕ ಮಟ್ಟಕ್ಕೆ ಮುಟ್ಟಬೇಕಾಗಿತ್ತು. ಇವಾಗ ನೀವು ಮತ್ತೆ ವೀರಶೈವ ಪದವನ್ನ ರೇಣುಕಾಚಾರ್ಯರನ್ನ ತಂದು ವಿಶ್ವಗುರು ಬಸವಣ್ಣನವರ ಜೊತೆ ಸೇರಿಸುವ ಪ್ರಯತ್ನ ಮಾಡಿದರೆ ಇದು ನೀವು ವಿಶ್ವಗುರು ಬಸವಣ್ಣನವರಿಗೆ ಮಾಡ್ತಾ ಇರುವ ಅತಿ ದೊಡ್ಡ ಅಪಚಾರ. ಇನ್ನು ಲಿಂಗಾಯತ ಧರ್ಮವನ್ನ ಮತ್ತು ಬಸವ ತತ್ವವನ್ನ ಅನುಸರಿಸ್ತಾ ಇರುವ ನಾಡಿನ ಎಲ್ಲ ಮಠಾಧೀಶರಾಗಲಿ ಹಾಗೂ ಬಸವಪರ ಸಂಘಟನೆಗಳಾಗಲಿ, ನೀವು ಅಪ್ಪಿತಪ್ಪಿಯೂ ಕೂಡ ವೀರಶೈವ ಪದಕ್ಕಾಗಲಿ ಅಥವಾ ವೀರಶೈವ ಸಂಘಟನೆಗಳಿಗಾಗಲಿ ಸಾಫ್ಟ್ ಕಾರ್ನರ್, ಮೃದು ಧೋರಣೆಯನ್ನ ತೋರಿಸಲಿಕ್ಕೆ ಹೋಗಬೇಡಿ. ನೀವು ಒಗ್ಗಟ್ಟು ಮಾಡುವ ಉದ್ದೇಶದಿಂದ ಈ ರೀತಿ ಮಾಡಲಿಕ್ಕೆ ಹೋದರೆ ಲಿಂಗಾಯತ ಧರ್ಮಕ್ಕೆ ಲಾಭಕ್ಕಿಂತ ಹಾನಿಯೇ ಜಾಸ್ತಿ ಆಗುತ್ತೆ. ಎಲ್ಲಿಯ ತನಕ ವೀರಶೈವವಾದಿಗಳು ನಮ್ಮ ಧರ್ಮ ಲಿಂಗಾಯತ, ನಮ್ಮ ಧರ್ಮಗುರು ವಿಶ್ವಗುರು ಬಸವಣ್ಣನವರು ಎಂಬ ಒಂದು ಸತ್ಯವನ್ನ ಒಪ್ಪಿಕೊಳ್ಳೋದಿಲ್ಲವೋ ಅಲ್ಲಿಯ ತನಕ ನೀವು ಅವರನ್ನ ಒಳಗಡೆ ಸೇರಿಸಿಕೊಳ್ಬೇಡಿ. ಅವರಿಂದ ಅಂತರ ಕಾಯ್ದುಕೊಂಡು ಬನ್ನಿ. ಹಾಗೂ ಬಸವ ಜಯಂತಿಯ ದಿನದಂದು ವಿಶ್ವಗುರು ಬಸವಣ್ಣನವರ ಫೋಟೋಗೆ ಸಮಾನವಾಗಿ ಬೇರೆ ಯಾವುದಾದರೂ ಫೋಟೋವನ್ನು ಇಟ್ಟರೆ ಅದನ್ನು ನೀವು ವಿರೋಧಿಸಬೇಕು. ಆ ರೀತಿ ಆಗಲಿಕ್ಕೆ ಅವಕಾಶ ಕೊಡಬಾರದು. ಎಲ್ಲರಿಗೂ ಶರಣು ಶರಣಾರ್ಥಿ.